ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಏನು ಸರ್?
ಸರ್, TATA Ace Gold ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹೌದಣ್ಣ.
ಮಾಡಲ್ ಎಷ್ಟು ಗಾಡಿ?
23 ಸರ್.
ಓನರ್ ಎಷ್ಟಾಗಿದ್ರು?
ಇಲ್ಲ, ಫಸ್ಟ್ ಓನರೇ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಐತೆ. ಇನ್ನು 8 ಮಂತ್ ರನ್ನಿಂಗ್ ಐತೆ.
ಲೋನ್ ಐತೆ ಗಾಡಿ ಮೇಲೆ ಏನಾದ್ರು?
ಹೌದಣ್ಣ, ಐತೆ.
ಎಷ್ಟೈತೆ ಲೋನು ಗಾಡಿ ಮೇಲೆ?
ಗಾಡಿ ಮೇಲೆ ಇನ್ನೂ 3.80 ಇದೆ ಅಣ್ಣ.
3.80 ಲೋನ್ ಐತೆ.
ಹ್ಞೂ.
ಇದು ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ, ಕಂಟಿನ್ಯೂ ಕೊಡ್ತೀರಾ ಅಣ್ಣ?
ಲೋನ್ ಕ್ಲಿಯರ್ ಅಂದರೆ 4.5 ಹೇಳ್ತೀವಣ್ಣ. ಲೋನ್ ಕಂಟಿನ್ಯೂಸ್ ಅಂದರೆ 80,000 ಕೇಳ್ತೀವಿ.
80,000 ಕೇಳ್ತಿದ್ದೀರಾ?
ಹ್ಞೂ.
EMI ಎಷ್ಟು ಬರ್ತದೆ ತಿಂಗಳಿಗೆ ಇದು?
12,100 ಬರುತ್ತೆ ಸರ್.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ?
52,000 ಆಗಿದೆ ಸರ್.
ಪೆಟ್ರೋಲ್ ಡೀಸೆಲ್ ಇದು?
ಪೆಟ್ರೋಲ್.
ಪೆಟ್ರೋಲ್.
ಹ್ಞೂ.
ಎಷ್ಟು ಬರ್ತದೆ ನಮ್ಮ ಮೈಲೇಜ್ ಗಾಡಿ?
ಬರುತ್ತೆ ಸರ್, 18 ಬರುತ್ತೆ.
18 ಬರ್ತದ?
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಇಲ್ಲ ಸರ್, ಅಂಥದ್ದು ಏನಿಲ್ಲ. ಹಿಂದೆ ಗೇಟು ಮಾತ್ರ ಐತೆ ಅಷ್ಟೇ.
ಎಲ್ಲೈತೆ ಲೊಕೇಶನ್ ಗಾಡಿ?
ಇಲ್ಲಿ Bengaluru electronic city.
Bengaluru electronic city.
ಹ್ಞೂ.
ಓಕೆ ಓಕೆ, ಇವಾಗ ಫುಲ್ ಕ್ಯಾಶ್ ಎಷ್ಟು? 4.5 ಹೇಳ್ತಿದ್ದೀರಾ?
ಹೌದಾ ಸರ್.
4.5 ಕೊಟ್ಟರೆ ಲೋನ್ ಕ್ಲಿಯರ್ ಮಾಡಿ ಗಾಡಿ ಕೊಡ್ತೀರಾ?
ಹ್ಞೂ.
ಈಗ ಲೋನ್ ಕಂಟಿನ್ಯೂ ಕೊಟ್ಟರೆ ಎಷ್ಟು, 80,000 ಕೇಳ್ತಿದ್ದೀರಾ?
ಹೌದು ಸರ್.
80,000 ಏನು ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಣ್ಣ?
ನೋಡೋಣ ಸರ್, ಅವರು ಯಾವ ಥರ ಮಾಡ್ತಾರೋ ನೋಡ್ಕೊಂಡು ಮಾತಾಡ್ತೀವಿ.
ಒಂದು 5,000 ಬಿಡ್ತೀರಾ?
ನೋಡೋಣ ಸರ್, ಅವ್ರು ಹೆಚ್ಚು ಕಡಿಮೆ ಬಂದರೆ ನೋಡಿ ಕೊಡ್ತೀನಿ.
ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀರಾ?
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಲೋನ್ ಕಂಟಿನ್ಯೂಗೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಲೋನ್ ಕಂಟಿನ್ಯೂ ಮೇಲೆ ಗಾಡಿ ಕೊಡಿ.
ಹ್ಞೂ. ಹ್ಞೂ. ಆಯ್ತು ಸರ್.
Thank you.
ಹ್ಞೂ.